ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ J B expert study ವರ್ಲ್ಡ್ಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಮುಂದೆ ಒಂದು ಹೊಸ ವಿಷಯವನ್ನು ತರ್ತಾ ಇದ್ದೀನಿ. ಎಷ್ಟೋ ಸಲ ಆಯಿತು ನಾವು ಕಾಲ್ಫರ್ಮ್ ಆಗತ್ತ ಆಗತ್ತ, ಒಳ ಮೀಸಲಾತಿ ಅದು ಇದು ಅಂತ ತಿಳ್ಕೊಂಡು ಸಿಟಿಗಳಲ್ಲಿ ರೂಮ್ ಮಾಡಿಕೊಂಡು ಏನೆಲ್ಲ ಕಷ್ಟಪಟ್ಟು ಕೂತಿದ್ದೀವಿ. ಆದ್ರೆ ಯಾವತ್ತೂ ಕೂಡ ನಮಗೆ ನೇಮಕಾತಿ ಆಗಲ್ಲ ಅಂತಕ್ಕಂಥದ್ದು. ಯಾಕಂದ್ರೆ ಪೇಪರ್ದಾಗಲೇ ಪ್ರತಿ ಸಲ ಕಾಲ್ಫರ್ಮಕ್ಕವ ಅದು ಆಗ್ಯದ ಇದು ಆಗ್ಯದ ಅಂತಕ್ಕಂಥ ಕೇಳಿ ಕೇಳಿ ಸಾಕಾಗಿ ಕೂತಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಒಂದು ಹೊಸ ವಿಚಾರ ಅಂತ ಕೇಳಿದ್ರೆ, ಆತ್ಮೀಯ ಸ್ನೇಹಿತರೆ, ಬಹಳಷ್ಟು ಹುದ್ದೆಗಳಿಗೆ ನೇರ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸಿ ಪ್ರಾರಂಭಿಸಲು ಸರ್ಕಾರ ಒಂದು ಹೊಸ ಆದೇಶ ಹೊರಡಿಸಿದ. ನಮ್ಮೆಲ್ಲ ನಿಮ್ಮೆಲ್ಲರಿಗೂ ಕೂಡ ಬಹಳ ಖುಷಿಯಾಗಿರ್ತಕ್ಕಂಥ ಒಂದು ವಿಷಯವನ್ನು ನಿಮ್ಗೆ ತರ್ತಾ ಇದ್ದೀನಿ. ಯಾಕಂದ್ರೆ ಇದು ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನೋಟಿಫಿಕೇಶನ್ ಮಾಡಿದ ಸರ್ಕಾರದಿಂದ ಸುತ್ತೋಲೆ ಬಂದದ. ಇದನ್ನು ನೋಡಿ ನಮಗೆ ನಿಮ್ಮೆಲ್ಲರಿಗೂ ಕೂಡ ಹಬ್ಬ ಆಗಿಬಿಟ್ಟದ. ವಾ, ಇನ್ನೇನೋ ನಮಗೆ ದೈವ ತೆರೀತು, ಇನ್ನು ನಾವು ಸರ್ಕಾರಿ ನೌಕರಿಯನ್ನು ಹಿಡಿತೀವಿ, ಗೆಲ್ತೀವಿ ಅಂತಕ್ಕಂಥ ಆಕಾಂಕ್ಷೆಗಳಿಗೆ ರೂಮನ್ನು ಮಾಡಿಕೊಂಡು ಎಷ್ಟೋ ದಿನಗಳವರೆಗೆ ಕಷ್ಟಪಡ್ತಕ್ಕಂತಹ ನಿಮ್ಮೆಲ್ಲರ ಹೃದಯಗಳಿಗೆ ಒಂದು ಸಿಹಿ ಸುದ್ದಿಯನ್ನು ಕೊಡ್ತಾ ಇದ್ದೀನಿ. ಆದಷ್ಟು ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ನಿಮ್ಮ ಪ್ರಯತ್ನಕ್ಕೆ ಈಗ ದೇವರು ಮೆಚ್ಕೊಂಡಿದ್ದಾನ. ನೀವು ಇನ್ನೊಂದು ಚೂರು ಪ್ರಯತ್ನ ಹಾಕಿದ್ರೆ ಸಾಕು, ನೀವು ಗೆಲ್ತೀರಿ. ಅದರತ್ತ ಯಾವ ಪರೀಕ್ಷೆಗಳನ್ನು ಕಾಲ್ಫರ್ ಮಾಡ್ತಾನೆ, ಏನು ಮಾಡ್ತಾನೆ, ಎಲ್ಲ ಇಲಾಖೆಗಳಲ್ಲಿ ಪ್ರತಿಯೊಂದು ಇಲಾಖೆಗಳಲ್ಲಿ ಕೂಡ ನಿಮ್ಗೆ ನೋಟಿಫಿಕೇಷನ್ ಮಾಡುವ ಸಾಧ್ಯತೆಗಳಿದಾವ, ಇನ್ನೇನು ಕರೆಯುವ ಸಾಧ್ಯತೆಗಳಿದಾವ. ಹಾಗಾಗಿ ಇಷ್ಟು ದಿನ ಹಾಕಿರ್ತಕ್ಕಂಥ ಎಫರ್ಟು ಈಗ ನಿಮಗೆ ಒಂದು ಯಶಸ್ಸನ್ನು ತಂದು ಕೊಡ್ತಾ ಇದೆ. ಆತ್ಮೀಯರೇ, ಇನ್ನು ಮುಂದೆ ಸುಮ್ಮ ಕೊಡೋದು ಬೇಡ, ಟೈಮನ್ನು ಪಾಸ್ ಮಾಡೋದು ಬೇಡ. ಪ್ರತಿ ಸೆಕೆಂಡ್ಸ್ಗಳನ್ನ ಯೂಸ್ ಮಾಡಿಕೊಂಡು ಒಂದು ತಪಸ್ಸಿನ ತರಹ ನಾವು ಕೂತ್ಕೊಂಡಿದ್ದಾಗಿದ್ರೆ ಕರೆಂಟ್ ಇವೆಂಟ್ಸ್ಗಳನ್ನಾಗಲಿ ಆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳನ್ನು ಮನನ ಮಾಡಿಕೊಂಡು ಪುನರ್ಸ್ಮರಣೆ ಮಾಡಿಕೊಂಡು ಅದನ್ನು ನೆನಪಿಸ್ಕೊಂಡು ಓದೋದು ಬರೆಯೋದು ಮಾಡಿದ್ದೇ ಆಗಿದ್ರೆ ನಾವು ವಿನ್ ಆಗೋದು ಗ್ಯಾರಂಟಿ. ನಿಮಗೋಸ್ಕರ ಈಗ ಒಂದು ಹೊಸ ವಿಷಯ ತಂದಿದ್ದೀನಿ. ಏನಂದ್ರೆ ಸರ್ಕಾರದ ಸುತ್ತೋಲೆ ನಿಮಗೆ ಈಗಾಗಲೇ ತಿಳಿಸ್ತಾ ಇದ್ದೀನಿ ನೋಡ್ರಿ, ಬನ್ನಿ ನೋಡೋಣ. ಒಳ ಮೀಸಲಾತಿ ಅಳವಡಿಸಿಕೊಂಡು ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸುವ ಕುರಿತು ಅಂತಂದನ. ಇನ್ನೇನೋ ಸ್ವಲ್ಪದರಲ್ಲಿ ನಿಮಗೆ ಇದನ್ನು ನೋಟಿಫಿಕೇಶನ್ ಮಾಡ್ತಾನ. ನಮ್ಮ ಕನಸುಗಳು ಈಡೇರುವ ಸಮಯ. ಬಹಳ ಖುಷಿ ಅನಿಸ್ತಾ ಇದೆಯಲ್ಲ? ಓಕೆ, ಏನದ ಇದರಲ್ಲಿ ಸ್ವಲ್ಪ ನೋಡ್ಕೊಂಬರೋಣ. ಉಲ್ಲೇಖಿತ ಸುಲ್ಲು ಸುತ್ತೋಲೆಗಳಲ್ಲಿ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ಜಾರಿಗೊಳಿಸುವ ಸಲುವಾಗಿ ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ರಚಿಸಲಾದ ಹಿನ್ನೆಲೆಯಲ್ಲಿ ರಾಜ್ಯ ಸಿವಿಲ್ ಸೇವಾ ಹುದ್ದೆಗಳಿಗೆ ಹೊಸದಾಗಿ ನೇರ ನೇಮಕಾತಿಯನ್ನು ಮಾಡುವುದನ್ನು ಮುಂದಿನ ಆದೇಶದವರೆಗೆ ತಡೆಹಿಡಲಾಗಿತ್ತು. ಪ್ರಸ್ತುತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ವರದಿಯನ್ನು ಸಲ್ಲಿಸಿದ್ದು, ಸಂಪುಟ ಸಚಿವರು ಕೆಲವು ಮಾರ್ಪಾಡುಗಳೊಂದಿಗೆ ಸದರಿ ವರದಿಯನ್ನು ಅಂಗೀಕರಿಸ್ಯಾರ. ಸರ್ಕಾರದಿಂದ ಈ ಆದೇಶನ ಹೊರಡಿಸ್ಯಾರ ಅಂತಕ್ಕಂಥದ್ದು. ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಆದೇಶದ ಪ್ರಕಾರ, ಇಪ್ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಆದೇಶದ ಪ್ರಕಾರ, ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಆದೇಶದ ಪ್ರಕಾರ ಮತ್ತು ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇನ್ನೊಂದು ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಆದೇಶದ ಪ್ರಕಾರ ಇಲ್ಲಿ ಹೇಳ್ಯಾರ. ಮೇಲ್ಕಂಡ ಆದೇಶ ಸುತ್ತೋಲೆಗಳಲ್ಲಿನ ನಿರ್ದೇಶನಗಳನ್ವಯ ಒಳ ಮೀಸಲಾತಿಯನ್ನು ಅಳವಡಿಸಿಕೊಂಡು ನೇರ ನೇಮಕಾತಿ ಪ್ರಕ್ರಿಯೆಯನ್ನು ಕೈಗೊಳ್ಳುವಂತೆ ಎಲ್ಲ ಇಲಾಖೆ ನೇಮಕಾತಿ ಪ್ರಾಧಿಕಾರಿಗಳಿಗೆ ಈ ಮೂಲಕ ಸೂಚಿಸಲಾಗಿದೆ. ಇದು ಮೋಸ್ಟ್ ಇಂಪಾರ್ಟೆಂಟ್. ಎಲ್ಲ ಇಲಾಖೆ ಒಂದ ಅಂತ ತಿಳ್ಕೊಬೇಡ್ರಿ ನೀವು, ಎಲ್ಲ ಇಲಾಖೆ ನೇಮಕಾತಿ ಪ್ರಾಧಿಕಾರಗಳಿಗೆ ಈ ಮೂಲಕ ಸೂಚಿಸಲಾಗಿದೆ ಅಂತ ಖುಷಿ ವಿಚಾರನ ಕೊಟ್ಟಾನ. ನಿಜವಾಗಲೂ ಕೂಡ ಸರ್ಕಾರಕ್ಕೆ ನಾವು ಥ್ಯಾಂಕ್ಸನ್ನು ಹೇಳಲೇಬೇಕು. ನಾವು ಪಟ್ಟ ಕಷ್ಟ ನಮಗೆ ಇನ್ನೇನೋ ಫಲ ಕೊಡ್ತಕ್ಕಂಥ ಸಮಯ. ಯಾಕಂದ್ರೆ ಯಾವಾಗ ಕಲ್ಪರ್ಮ ಆಗತ್ತೇನಪ್ಪ ಅಂತಕ್ಕಂತಹ ನಿಟ್ಟುಸಿರಿನಿಂದ ಇನ್ನೇನು ಸಾಕಪ್ಪ ಓದೋದು, ಸಿಟಿ ಬಿಟ್ಟು ಮನೆಗೆ ಹೋಗೋಣ, ಇನ್ನು ಸಾಕು, ದುಡ್ಡೆಲ್ಲ ಖರ್ಚಾಗ್ಯಾವ, ರೂಮ್ ಮಾಡಿಕೊಂಡು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಫೇಸ್ ಮಾಡಿಕೊಂಡು ಬುಕ್ಸ್ಗಳನ್ನ ತಗೊಂಡು ಇನ್ನೇನೋ ಕೂಡ್ತೀವಿ ಅಂತಕ್ಕಂತಹ ಕೆಲವೊಂದು ಸಂದರ್ಭದ ನಿರಾಶೆಯ ಒಂದು ಮೆಟ್ಟಿಲಲ್ಲಿ ದೇವರು ನಮ್ಗೆ ಒಳ್ಳೆಯ ಸುದ್ದಿಯನ್ನು ಕೊಟ್ಟಾನ. ನಿಜವಾಗ್ಲೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಖುಷಿ ಆತ್ಮೀಯರೇ. ದಯವಿಟ್ಟು ಓದಿ, ಟೈಮ್ ಪಾಸನ್ನು ಮಾಡಬೇಡ್ರಿ. ಅದಕ್ಕೆ ತಕ್ಕಂತೆ ಇರ್ತಕ್ಕಂಥ ಪುಸ್ತಕಗಳನ್ನ ಖರೀದಿ ಮಾಡಿರಿ. ಅದಕ್ಕಿರ್ತಕ್ಕಂಥ ನಾಲೆಜನ್ನು ಅಪ್ ಟು ಡೇಟ್ ನಾಲೆಜನ್ನು ನಾನು ಕೂಡ ಕೊಡ್ತಾ ಇರ್ತೀನಿ. ದಯವಿಟ್ಟು ಕೂಡ ಎಲ್ಲರೂ ಒಟ್ಟಿಗೆಯಾಗಿ ಜ್ಞಾನ ಭಂಡಾರವನ್ನು ಗಳಿಸಿಕೊಂಡು ಸ್ಪರ್ ಬರುವ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಗೆದ್ದು ನಿಮ್ಮ ಒಂದು ಸರ್ಕಾರಿ ನೌಕರಿಯನ್ನು ಗಿಟ್ಟಿಸಿಕೊಳ್ಳಿಕ್ಕೆ ನಾವು ನಿಮ್ಮ ಹಿಂದಿದ್ದೀವಿ. ನಿಮ್ಗೆ ದೇವರು ಸರ್ಕಾರಿ ನೌಕರಿಯನ್ನು ಗಿಟ್ಟಿಸಿಕೊಳ್ಳಿಕ್ಕೆ ಒಳ್ಳೇದು ಮಾಡಲಿ. ಖಂಡಿತ ನೀವು ಯಶಸ್ಸನ್ನು ಹೊಂತೀರಿ ಅಂತಕ್ಕಂಥ ಆಶಯವನ್ನು ಹೇಳ್ತಾ ನಾನು ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. Thank you.